ಬೇಲೂರು ದಿವಂಗತ ಟಿ ಶ್ರೀನಿವಾಸ ಸ್ಮರಣಾರ್ಥ ಪಿಕೆ ನಾರಾಯಣಸ್ವಾಮಿ ದತ್ತಿ ಪ್ರಶಸ್ತಿಗೆ ಶ್ರೀವತ್ಸ ಎಸ್ ವಟಿ ಅವರು ಆಯ್ಕೆಯಾಗಿದ್ದು, ಕನ್ನಡ ಸಾಹಿತ್ಯ ಪರಿಷತ್ತು ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು. ಅಧ್ಯಕ್ಷ ಮಾನ ಮಂಜೇಗೌಡ ಮಾತನಾಡಿ, ಡಾಕ್ಟರ್ ಶ್ರೀವತ್ಸ ಎಸ್ ವಟಿ ಅವರು ಸಾಹಿತ್ಯ ಕ್ಷೇತ್ರದಲ್ಲಿ ಮಾಡಿದ ಪರಿಶ್ರಮ, ಸಂಶೋಧನಾ ಸೇವೆ ಹಾಗೂ ಸೃಜನಶೀಲ ಕೊಡುಗೆಗಳು ಇಡೀ ಕನ್ನಡ ನಾಡಿಗೆ ಹೆಮ್ಮೆ ತಂದಿದೆ. ಅವರಂತಹ ಹಿರಿಯರು ನಮ್ಮ ತಾಲೂಕಿನಲ್ಲಿ ಇರುವುದೇ ನಮ್ಮೆಲ್ಲರಿಗೂ ಸ್ಫೂರ್ತಿಯಾಗಿದೆ. ಕಸಾಪ ಪರಿಷತ್ತು ಇಂತಹ ಸಾಹಿತಿಗಳನ್ನು ಗೌರವಿಸುವ ಮೂಲಕ ಕನ್ನಡದ ಬೆಳವಣಿಗೆಗೆ ದಾರಿಯನ್ನ ಎಳೆಯುತ್ತಿದೆ ಅಂತ ಅಭಿಪ್ರಾಯ ವ್ಯಕ್ತಪಡಿಸಿದರು. ಗೌರವ ಕಾರ್ಯದರ್ಶಿ ಬಿಬಿ ಶಿವರಾಜ್ ಮಾತನಾಡಿ, ಈ ದತ್ತಿಯನ್ನ ಕನ್ನಡ ಸಾಹಿತ್ಯ ಪರಿಷತ್ತಿನಲ್ಲಿ ಸ್ಥಾಪಿಸಿದ್ದು, ಯಾವುದೇ ಮಹತ್ವದ ಪುರಸ್ಕಾರಗಳು ಬಾರದೆ ಎಲೆಮರೆಯ ಕಾಯಿಯಂತೆ ಸೇವೆ ಸಲ್ಲಿಸುವ ಸಾಧಕರಿಗೆ ಈ ಪುರಸ್ಕಾರವನ್ನು ನೀಡಲಾಗ್ತದೆ. ಭಾರತೀಯ ವಾಗ್ಮಯದಲ್ಲಿ ಕಾಲಗಣನೆ ಅವರ ಪಿಎಚ್ಡಿ ಪ್ರಬಂಧವಾಗಿದ್ದು, ಪುರಾತತ್ವ ಅಧ್ಯಯನದಲ್ಲಿ ಹಲವು ಮಹತ್ವದ ಕೃತಿಗಳನ್ನು ಪ್ರಕಟಿಸಿರುವ ಅವರು ಛಾಯಾಗ್ರಹಣದ ಕ್ಷೇತ್ರದಲ್ಲಿಯೂ ಹೆಸರು ಮಾಡಿದ್ದಾರೆ. ಇದರಿಂದ ಜಗತ್ಪ್ರಸಿದ್ಧ ಬೇಲೂರಿಗೆ ಕೀರ್ತಿ ಬಂದಂತಾಗಿದೆ ಅಂತ ತಿಳಿಸಿದರು. ಅಭಿನಂದನೆ ಸ್ವೀಕರಿಸಿದ ಹಿರಿಯ ಸಾಹಿತಿಗಳಾದ ಡಾಕ್ಟರ್ ಶ್ರೀವತ್ಸ ಎಸ್ವಟಿ ಅವರು ಮಾತನಾಡಿ, ಸಾಹಿತ್ಯ ಸೇವೆಗೆ ಸಿಕ್ಕಿರುವ ಈ ಗೌರವ ನನಗಲ್ಲ, ಇದು ಕನ್ನಡ ಭಾಷೆಯ ಪ್ರೇಮಿಗಳಿಗೆ ಸಲ್ಲುತ್ತದೆ. ನನಗೆ ನೀಡಿರುವ ಈ ಸನ್ಮಾನ ಮುಂದಿನ ದಿನಗಳಲ್ಲಿ ಇನ್ನಷ್ಟು ಕೃತಿಗಳನ್ನು ಬರೆಯಲು ಪ್ರೇರಣೆ ನೀಡಲಿದೆ ಅಂತ ಕೃತಜ್ಞತೆ ಸಲ್ಲಿಸಿದರು.
ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ಆ, ನಮ್ಮ ತಾಲೂಕಿನ ಹೆಮ್ಮೆಯ ಸುಪುತ್ರರಾದ ಡಾಕ್ಟರ್ ಶ್ರೀವತ್ಸ ಎಸ್ ವಟಿ ಸಾಹಿತಿಗಳು ಮತ್ತು ಸಂಶೋಧಕರು, ಅನೇಕ ಲೇಖನಗಳು, ಗ್ರಂಥಗಳ ಮೂಲಕ ಇಡೀ ರಾಜ್ಯದಾದ್ಯಂತ ಹೆಸರು ಮಾಡಿರ್ತಕ್ಕಂತಹ ಸಾಹಿತಿ ನಮ್ಮ ತಾಲೂಕಿನಲ್ಲಿ, ನಮ್ಮ ಬೇಲೂರಲ್ಲಿ ಇರ್ತಕ್ಕಂಥದ್ದು ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿಗೆ ಒಂದು ಹೆಮ್ಮೆ ಅಂತ ಹೇಳ್ತಾ, ಆ, ಇವರಿಗೆ ಟಿ ಕೆ ನಾರಾಯಣರಾವ್ ಅವರ ದತ್ತಿ ಪ್ರಶಸ್ತಿ ಕನ್ನಡ ರಾಜ್ಯ ಸಾಹಿತ್ಯ ಪರಿಷತ್ ಬೆಂಗಳೂರು ಇವರು ಕೊಡಮಾಡಲ್ಪಟ್ಟಿರ್ತಕ್ಕಂಥದ್ದು ನಮ್ಮ ತಾಲೂಕಿಗೆ ಒಂದು ಹೆಮ್ಮೆ ಅಂತ ನಾನು ಭಾವಿಸ್ತಾ, ಇವರು ಕಾಲಗಣನೆ ಎಂಬತಕ್ಕಂತಹ ಒಂದು ಆ, ಪ್ರಬಂಧಕ್ಕೂ ಕೂಡ ಡಾಕ್ಟರೇಟ್ ಪ್ರಶಸ್ತಿ ಬಂದಿರತಕ್ಕಂಥದ್ದು ಮತ್ತು ಅನೇಕ ಲೇಖನಗಳು ಮತ್ತು ಸಂಶೋಧನೆಗಳು ಮತ್ತು ಅನೇಕ ನಮ್ಮ ತಾಲೂಕಿನಲ್ಲಿರ್ತಕ್ಕಂತಹ ದೇವಾಲಯಗಳ ಬಗ್ಗೆ ಅನೇಕ ಐತಿಹಾಸಿಕ ಕುರುಹುಗಳನ್ನ ತಮ್ಮ ಲೇಖನಗಳ ಮೂಲಕ, ತಮ್ಮ ಬರಹಗಳ ಮೂಲಕ ಜನರಿಗೆ ತಿಳಿಸ್ತಕ್ಕಂತಹ ಒಂದು ಕೆಲಸವನ್ನು ಮಾಡಿದ್ದಾರೆ. ಹಾಗಾಗಿ ಅವರು ಯಾವುದೇ ಆ, ನಾನೀಗ ಬರುವಾಗಲೂ ಕೂಡ ಅವರಿಗೆ ಯಾವುದೇ ವಿಚಾರಗಳನ್ನ ತಿಳಿಸಿರ್ಲಿಲ್ಲ. ಅವೆಲ್ಲವನ್ನು ಕೂಡ ತರಿಸ್ ತಿರಸ್ಕರಿಸುವಂತಹ ಮತ್ತು ಎಷ್ಟೇ ವಿಚಾರಗಳು, ಅಗಾಧವಾದ ಅಂಶಗಳು ಅವ್ರಿಗೆ ಗೊತ್ತಿದ್ರು ಕೂಡ ಎಲೆಮರೆ ಕಾಯಿನ ಹಾಗೆ ಜೀವಿಸ್ತಕ್ಕಂತಹ ಒಂದು ಅಗಾಧ ಪ್ರತಿಭೆ ನಮ್ಮೊಟ್ಟಿಗೆ ಇರತಕ್ಕಂಥದ್ದು ಒಂದು ಹೆಮ್ಮೆ ಅಂತ ಈ ದಿನ ಅವರಿಗೆ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಬಳಗದ ವತಿಯಿಂದ ನಮ್ಮ ಅಭಿನಂದನೆಗಳನ್ನ ಈ ದಿನ ಸಲ್ಲಿಸ್ತಾ
ವರದಿ ಗಣೇಶ್, ಬೇಲೂರು.
ಮೆಂಡು news ನೆಟ್ವರ್ಕ್, ಸತ್ಯದ ಕನ್ನಡಿ.